Bidar ಜಿಲ್ಲೆಯ ನಾಗೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಯಾಕತ್ಪುರ ಗ್ರಾಮದಲ್ಲಿ doctor B R Ambedkar foundation ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ನುರಿತ ತಜ್ಞರಿಂದ ಬಿಪಿ, ಶುಗರ್ ಜೊತೆಗೆ ಸಾಮಾನ್ಯ ಆರೋಗ್ಯ ತಪಾಸಣೆ ಹಾಗೂ ಉಚಿತವಾಗಿ ಔಷಧಿ ವಿತರಣೆ ವ್ಯವಸ್ಥೆಯನ್ನು ಮಾಡಿದ್ದು, ಬೆಳಿಗ್ಗೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ ಎರಡು ನೂರಕ್ಕೂ ಅಧಿಕ ಜನರು ಈ ಆರೋಗ್ಯ ತಪಾಸಣೆ ಶಿಬಿರದ ಲಾಭ ಪಡೆದುಕೊಂಡರು. ಫೌಂಡೇಶನ್ನ ಅಧ್ಯಕ್ಷರಾದ ಚಕ್ರಧರ್ ಹೊಸಳ್ಳಿ ಅವರು ಈ ಬಗ್ಗೆ ಮಾತನಾಡಿ, ನಾವೆಲ್ಲ ಸಮಾನ ಮನಸ್ಕರು, ಖಾಸಗಿ ವೃತ್ತಿ ಹೊಂದಿದ ನಾವೆಲ್ಲ ನಲವತ್ತು ಜನರು ಸೇರಿ ಸಾಮಾಜಿಕ ಸೇವೆ ಮಾಡುವ ದೃಷ್ಟಿಯಿಂದ doctor B R Ambedkar foundation ಸ್ಥಾಪಿಸಿ ನಮ್ಮ ದುಡಿಮೆಯ ಸ್ವಲ್ಪ ಹಣವನ್ನು ಸಮಾಜ ಸೇವೆಗಾಗಿ ಮೀಸಲಿಟ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣದ ಬಗ್ಗೆ ಜಾಗೃತಿ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ನೇತ್ರ ತಪಾಸಣೆ ಶಿಬಿರ, ಆರೋಗ್ಯದ ಬಗ್ಗೆ ಜಾಗೃತಿ, ಮುಖ್ಯವಾಗಿ ವಿಶೇಷ ಚೇತನರಿಗೆ ಬೇಕಾದ ಸೌಲಭ್ಯ ಹಾಗೂ ಅವರಿಗೆ ಮೀಸಲಿರುವ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸುವುದು, ಸರ್ಕಾರಿ ಹಿಂದುಳಿದ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಮೂಲಕ ವಿದ್ಯಾರ್ಥಿಗಳಿಗೆ ಪೂರಕವಾಗಿ ಸೌಲಭ್ಯ ಕಲ್ಪಿಸುವುದು, ಹೀಗೆ ಹತ್ತು ಹಲವಾರು ಸಮಾಜಮುಖಿ ಸೇವೆ ಮಾಡುವುದು ನಮ್ಮಗಳ ಉದ್ದೇಶವಾಗಿದೆ. ಫೌಂಡೇಶನ್ ಮೂಲಕ ನಮ್ಮ ಕೈಲಾದಷ್ಟು ಸೇವೆ ಮಾಡುವುದು ನಮ್ಮೆಲ್ಲರ ಆಶಯವಾಗಿದೆ ಎಂದು ತಿಳಿಸಿದರು. ನಮ್ಮ ಮೊದಲ ಹೆಜ್ಜೆಗೆ ಕೈ ಜೋಡಿಸಿದ, ಸಹಕರಿಸಿದ ಗ್ರಾಮ ಪಂಚಾಯತ್ನವರಿಗೆ, ವೈದ್ಯಕೀಯ ತಂಡದವರಿಗೆ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಮುಖಂಡರಾದ ಉದಯ್ ಪ್ರತಾಪ್ ಅವರು ಮಾತನಾಡಿ, ಉಚಿತ ಆರೋಗ್ಯ ತಪಾಸಣೆಗಾಗಿ ನಮ್ಮ ಯಾಕತ್ಪುರ ಗ್ರಾಮವನ್ನು ಆಯ್ಕೆ ಮಾಡಿದ್ದು, ನಮ್ಮ ಕೈಲಾದಷ್ಟು ಉಚಿತ ಆರೋಗ್ಯ ತಪಾಸಣೆಗೆ ಸಹಕಾರ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಫೌಂಡೇಶನ್ನ ಈ ಸಮಾಜಮುಖಿ ಕಾರ್ಯಕ್ಕೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತದೆ ಎಂದು ತಿಳಿಸಿದರು. ಫೌಂಡೇಶನ್ನ ಕಾರ್ಯದರ್ಶಿ ಅನಿಲ್ ಕುಮಾರ್ ಹಾಗೂ ಕಾರ್ಯಕರ್ತರಾದ ಮದನ್ ಮಧುಕುಮಾರ್ ಅವರು ಮಾತನಾಡಿ, ಬಂದಂತ ಸಂಬಳದಲ್ಲಿ ಸಮಾಜ ಸೇವೆಗೆ ಮೀಸಲಿಟ್ಟಿದ್ದೇವೆ. ಮುಂಬರುವ ಏಪ್ರಿಲ್ ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೂ ಅನ್ನ ದಾಸೋಹ ಮಾಡಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಂದರೆ ಉಚಿತ ಆರೋಗ್ಯ ತಪಾಸಣೆಗೆ ಶ್ರೀಮತಿ ಫೂಲಮ್ಮ ಸುಮಂತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ನಾಗೌರ ಇವರು ಚಾಲನೆ ನೀಡಿದರು. ಶ್ರೀಮತಿ ನಂದಿನಿ ಪೊಲೀಸ್ ಉಪನಿರೀಕ್ಷಕರು, ಪೊಲೀಸ್ ಠಾಣೆ ಮನ್ನಳ್ಳಿ, ರಾಮಣ್ಣ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಾಗೋರ, ನರಸಪ್ಪ ಬಿ ಜಾನಕನವರು ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ನಾಗೋರ, ಬಸವರಾಜ್ ಅಂಬಣ್ಣ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನರಸಪ್ಪ ಗಣಾಪುರಿ ಉಪಾಧ್ಯಕ್ಷರು ಪಿಕೆಪಿಎಸ್ ಯಾಕತ್ಪುರ, ಸೈಯದ್ ಮುದ್ದೆ ಅಧ್ಯಕ್ಷರು ಪಿಕೆಪಿಎಸ್ ಯಾಕತ್ಪುರ್, ಸಲೀಮುದ್ದೀನ್ ಗ್ರಾಮ ಪಂಚಾಯತ್ ಸದಸ್ಯರು ಯಾಕತ್ಪುರ್, ಶ್ರೀಮತಿ ಪೂಜಾ ಚಂದ್ರಶೇಖರ್ ಪಾಟೀಲ್ ಗ್ರಾಮ ಪಂಚಾಯತ್ ಸದಸ್ಯರು ಯಾಕತ್ಪುರ, ಸಂಜೀವ್ ಕುಮಾರ್ ಕುತ್ತಾಬಾದೆ ದಳಪತಿ ಗ್ರಾಮ ಪಂಚಾಯತ್ನ ಸದಸ್ಯರು ಯಾಕತ್ಪುರ್, ಶ್ರೀಮತಿ ಸಂಪಾವತಿ ಬಸವರಾಜ ಗ್ರಾಮ ಪಂಚಾಯತ್ನ ಸದಸ್ಯರು, ಫಂಡರಿ ವರ್ಮಾ ಗ್ರಾಮ ಪಂಚಾಯತ್ನ ಸದಸ್ಯರು, ಶ್ರೀಮತಿ ರತ್ನಮ್ಮ ನರಸಪ್ಪ ಗ್ರಾಮ ಪಂಚಾಯತ್ನ ಸದಸ್ಯರು, ಉದಯ್ ಪ್ರತಾಪ್ ಯುವ ಮುಖಂಡರು, ರಾಜ್ಕುಮಾರ್ ಪ್ರಸಾದೆ ಜಿಲ್ಲಾಧ್ಯಕ್ಷರು ರಾಷ್ಟ್ರೀಯ ಭೀಮ ಯೋಧ ಸಮಿತಿ, ಬಾಬುರಾವ್ ಬಿಟ್ಟೆ ಪ್ರಧಾನ ಕಾರ್ಯದರ್ಶಿ ಬಿಜೆಪಿ ಎಸ್ಸಿ ಮೋರ್ಚಾ ದಕ್ಷಿಣ ಮಂಡಲ ಸೇರಿದಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಫೌಂಡೇಶನ್ನ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ರಿಗೂ, ಜೈ ಭೀಮ್. ನಾವು doctor B R Ambedkar foundation ವತಿಯಿಂದ ನಾವು ನಲವತ್ತು ಜನ ಸದಸ್ಯರಿದ್ದೀವಿ. ಪ್ರತಿಯೊಬ್ಬರು ನಾವು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಅಭ್ಯರ್ಥಿಗಳು. ನಾವೆಲ್ಲರೂ ಸೇರಿಕೊಂಡು ಒಂದು ಸಾಮಾಜಿಕ ಕಳಕಳಿಯಿಂದ ಪ್ರತಿ ಗ್ರಾಮದಲ್ಲಿ ನಾವು ಉಚಿತ ಆರೋಗ್ಯ ತಪಾಸಣೆ ಹಾಗೂ ಜನರ ಆರೋಗ್ಯ ಕಾಳಜಿ ಸಲುವಾಗಿ ನಾವು ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದರ ಸಲುವಾಗಿ ನಾವು ಫಸ್ಟ್ ಯಕತ್ಪುರ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಇಲ್ಲಿನ ಊರಿನ ಹಿರಿಯ ಜನರು ಎಲ್ಲರೂ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆ ರೆಸ್ಪಾನ್ಸ್ ಕಡೆಯಿಂದ ಊರು ಜನರು ಎಲ್ಲ ಬಂದು ಆಲ್ರೆಡಿ ನಾವು ಹತ್ತು ಗಂಟೆಗೆ ಹೇಳಿದ್ದೀವಿ, ಒಂದು ಅರ್ಧ ತಾಸು ಡಿಲೇ ಆಗಿ ಸ್ಟಾರ್ಟ್ ಆಗಿದೆ. ಆದರೂ ಪ್ರತಿಯೊಂದು ಜನರು ಬರ್ತಾ ಇದ್ದಾರೆ, ಆರೋಗ್ಯ ತಪಾಸಣೆ ಮಾಡ್ಕೋತಾ ಇದ್ದಾರೆ. ನಮ್ಮ ವೈದ್ಯಕೀಯ ತಂಡದವರು, ಸರ್ಕಾರಿ ಎಮ್ ಡಿ ಅವರು ಇದ್ದಾರೆ, ಅವರು ಬಂದು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಗ್ರಾಮೀಣ ಏನು ಜನರಲ್ಲಿ ಆರೋಗ್ಯ ಅರಿವು ಮೂಡಿಸ್ಬೇಕಂತ ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ. ಹಾಗಾಗಿ ಇಲ್ಲಿನ ಹಿರಿಯ ಮುಖಂಡರಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಇಲ್ಲೊಬ್ಬರು ಯುವ ಮುಖಂಡರು ಉದಯ್ ಪ್ರತಾಪ್ ಅಂತಿದ್ದಾರೆ, ಅವರು ಒಂದು ಲೋಕಲ್ ಸೆಟಪ್ ಮಾಡಿಕೊಡೋಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದೇ ಉದ್ದೇಶ ಇಟ್ಕೊಂಡು ನಾವು ಪ್ರತಿ ಗ್ರಾಮದಲ್ಲಿ ನಾವು ನೆಕ್ಸ್ಟ್ ಒಂದು ಕಣ್ಣಿನ ಶಸ್ತ್ರಚಿಕಿತ್ಸೆ ಹಾಗೂ ವಿದ್ಯಾಭ್ಯಾಸ ಕಡೆಯೂ ನಮ್ಮ ಅಂಬೇಡ್ಕರ್ ಫೌಂಡೇಶನ್ ವತಿಯಿಂದ ಕೆಲಸ ಮಾಡಬೇಕಂತ ಪ್ಲ್ಯಾನ್ ಇದೆ. ಪ್ರತಿಯೊಬ್ಬರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ಪಂಚಾಯತಿನ ಅಧ್ಯಕ್ಷರಿಗೂ ಮತ್ತು ಯಕತ್ಪುರ ಜನರಿಗೂ ಎಲ್ರಿಗೂ ಅಂಬೇಡ್ಕರ್ ಫೌಂಡೇಶನ್ನಿಂದ ಧನ್ಯವಾದಗಳು. Thank you. ನನ್ನ ಹೆಸರು ಚಕ್ರಧರ್ ಹೊಸಳ್ಳಿ ಅಂತ. ನಾನು ಅಂಬೇಡ್ಕರ್ ಫೌಂಡೇಶನ್ ಟೀಮಿನ ಪ್ರೆಸಿಡೆಂಟ್ ಆಗಿದ್ದೀನಿ. Thank you.
Doctor B R Ambedkar foundation ವತಿಯಿಂದ ಈ ರೀತಿ ಒಂದು ಉಚಿತ ಆರೋಗ್ಯ ತಪಾಸಣೆ ತಮ್ಮ ಗ್ರಾಮದಾಗ ಹಮ್ಮಿಕೊಳ್ಬೇಕಂತ ನನಗೆ ನಮ್ಮ ಬ್ರದರ್ ಆದಂಥ ಈ ಸಂಸ್ಥೆ ಅಧ್ಯಕ್ಷರಾದಂಥ ಚಕ್ರಧರ್ ಹೊಸಳ್ಳಿ ಅವರು ಹೇಳಿದಾಗ ತುಂಬ ಅತಿ ಸಂತೋಷದಿಂದ ನಾನು ಇಲ್ಲಿ ಲೋಕಲ್ ಯಾವ ರೀತಿ ಸಂಪನ್ಮೂಲ ಅವ್ರಿಗೆ ಕ್ರೋಢೀಕರಿಸ್ಬೇಕು, ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಆ ರೀತಿ ಮಾಡಿದ್ದೀನಿ. ಈ ಈ ಉಚಿತ ಆರೋಗ್ಯ ತಪಾಸಣೆ ಅತ್ಯಂತ ಸಂಪೂರ್ಣ ಯಶಸ್ವಿ ಆಗಿದೆ ಅಂತ ನಾನು ಭಾವಿಸ್ತೀನಿ. ತಾವು ಬಂದಂಥ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಇಲ್ಲಿ ನೆರೆದಂಥ ಲೋಕಲ್ ಲೀಡರ್ಸ್ಗಳಿಗೂ ಎಲ್ಲರಿಗೂ ಈ Doctor B R Ambedkar foundation ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದು ಎರಡು ವರ್ಷದಿಂದ ಆಗಿದೆ ಮೇಡಮ್. ಇವಾಗ ಇದು ಮೊದಲನೇ ಕಾರ್ಯಕ್ರಮದ ಉಚಿತ ಆರೋಗ್ಯ ತಪಾಸಣೆ ಮೊದಲನೇ ಕಾರ್ಯಕ್ರಮ ಅದ ರೀ. ಹಾಂ, ಮುಂಬರುವ ಏಪ್ರಿಲ್ ಫೋರ್ಟೀನ್ಗೆ ನಾವು ಏನಿಲ್ಲ ಅಂತಂದರೆ ಈ ಅಧ್ಯಕ್ಷರು ಮಾಹಿತಿ ಕೊಟ್ಟಿನ ಪರವಾಗಿ ಒಂದು ಹತ್ತು ಕ್ವಿಂಟಲ್ದು ಅನ್ನದಾಸೋಹ ಮಾಡ್ತಾ ಇದ್ದಾರೆ ಅಲ್ಲಿ ಬೀದರ್ನಲ್ಲಿ ಅಂಬೇಡ್ಕರ್ ವೃತ್ತ ಹತ್ತಿರ. ಹೋದ ಸರಿನೂ ಮಾಡಿದ್ದಾರೆ ಮೇಡಮ್, ಹೋದ ಸರಿನೂ ಮಾಡಿದ್ದಾರೆ. ಈ ಸರ್ತಿನೂ ಮುಂದೆ ಮತ್ತೆ ಶಿಕ್ಷಣ ಸಲುವಾಗಿ ಮತ್ತು ಗ್ರಾಮೀಣ ಪ್ರತಿಭೆಗಳು ಯಾರಿದ್ರೆ ಅಂಥ ಪ್ರತಿಭೆಗಳನ್ನು ಹೊರಹಾಕಬೇಕೆ ಈ ಸ್ವ ಈ ಫೌಂಡೇಶನ್ ವತಿಯಿಂದ ಅತ್ಯಂತ ಉತ್ತಮ ಕಾರ್ಯಗಳು ಆಗ್ತಾಯಿದ್ದಾವೆ madam.
Doctor B M B R Ambedkar foundation ವತಿಯಿಂದ ಈ ಕಾರ್ಯಕ್ರಮವನ್ನು ಮೊದಲೇ ಪ್ರಾರಂಭವಾಗಿ ಸಂಸ್ಥೆಯಿಂದ ಫಸ್ಟ್ ಹೆಲ್ತ್ ಕ್ಯಾಂಪ್ ಪ್ರಾರಂಭ ಮಾಡಿದ್ವಿ. ಇದೇ ರೀತಿ ಇನ್ನಿಂಥ ಬೇರೆ ಕಾರ್ಯಕ್ರಮ ಮಾಡಬೇಕಂತ ನಾವು ಅಂದ್ಕೊಂಡಿವಿ ನಮ್ಮ ಟೀಮ್ಲಿಂದ. ಮೊದಲೇ ಹೆಲ್ತ್ ಕ್ಯಾಂಪು, ಅದು ಅದಾದ ತಕ್ಷಣ ಏನಂದರೆ ಎಜುಕೇಷನಲ್ಲಿ ಭಾಳಷ್ಟು ಗ್ರಾಮೀಣ ಪ್ರದೇಶ ಇನ್ನೂ ಭಾಳ ಜನಗಳಿಗೆ ಎಜುಕೇಷನ್ ಸರಿಯಾದ ರೀತಿ ಸಿಗ್ತಿಲ್ಲ. ಸೊ ಅದಕ್ಕೇನಂತ ನಾವಂದ್ರೆ ಒಂದು ಕೋಚಿಂಗ್ ಪ್ರೋಗ್ರಾಮ್ ಪ್ರೋಗ್ರಾಮ್ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಇದೆ, ಸೆಕೆಂಡ್ ಪ್ರೋಗ್ರಾಮ್ಸು. ಅದಾದ ತಕ್ಷಣ ಏನಂತಂದರೆ ಇದರಲ್ಲಿ ಬೇರೆ ಆದಂಥ ಭಾಳಷ್ಟು ಹೆಲ್ತ್ ಕ್ಯಾಂಪ್ಸ್ಗಳು ಭಾಳ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ಬೇಕಂತ ಇದ್ದೀವಿ. ಇದು just just for only for health camp. Next ಈಗ ಏನಂತಂದ್ರೆ ಈ ಹಳ್ಳಿಗಳಲ್ಲಿ ಇನ್ನೂ ಅಂಗವಿಕಲರಿದ್ದಾರೆ, ಅಂಗವಿಕಲರಿಗೆ ಯಾವುದೇ ಆದಂಥ ಸೌಕರ್ಯಗಳು ಸಿಗ್ತಿಲ್ಲ ನಾವು ಸರ್ಕಾರದಿಂದ. ಸೊ ನಾವೇನಂತಂದ್ರೆ ಇನ್ನು ಅಂಗವಿಕಲರ ಬಗ್ಗೆ ಆದಷ್ಟು ಗ್ರಾಮೀಣ ಸರ್ವೆ ಮಾಡ್ತಿದ್ದೀವಿ. ಯಾವ ಗ್ರಾಮೀಣ ಪ್ರದೇಶ ಎಲ್ಲಿ ಅಂಗವಿಕಲರ ಸಮಸ್ಯೆ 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 ಹೊಂಟವಲ್ಲ ಅವ್ರಿಗೆ ಸರ್ಕಾರ ಸಿಗ ಸಿಗ್ಲಾರ್ದ ಹುದುರ್ಸೋ ಬೆನಿಫಿಟ್ ನಾವು ಕೊಡ್ಬೇಕಂತ ಇದು ನಮ್ಮ ಮೇನ್ ಏಮ್ ಉದ್ದೇಶ ಅದ. ಸೊ ಅದಕ್ಕಾಗಿ ಇದೇ ರೀತಿ ಮತ್ತೊಂದು ಏನು ಉದ್ದೇಶ ಅಂದ್ರೆ ಹಾಸ್ಟೆಲ್ಸ್ಗಳು ಭಾಳಷ್ಟು ದುರುಪಯೋಗ ಬಳಸ್ಕೊಳ್ತಾರೆ ಜನಗಳೆಲ್ಲ. ಸರ್ಕಾರದ ಏನು ಹಾಸ್ಟೆಲ್ ಕೊಟ್ಟಲ್ಲ ಗರೀಬರಿಗೆ, ಬಡ ಜನ ಕೊಟ್ಟರೆ ಬಟ್ ಅವ್ರಿಗೆ ಆ ಸೌಕರ್ಯ ಅವ್ರ ಹತ್ರ ಮುಟ್ತಿಲ್ಲ. ಸೊ ಅದಕ್ಕೇನಂತಂದ್ರೆ ನಮ್ದೇನಂದ್ರೆ ಹಾಸ್ಟೆಲ್ ಸೇಫ್ಟಿ ಫೆಸಿಲಿಟಿ ಮಾಡಬೇಕು ಅದು ಇನ್ನೂ ಉದ್ದೇಶ ಪ್ಲ್ಯಾನ್ ಅದ್ರ. ಅದು ಅದು ಏನಂತಂದ್ರೆ ಯಾವುದೇ ಜನರಿಗೆ ಸೌಕರ್ಯ ಸಿಗ್ತಿಲ್ಲ, ಅದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಫೌಂಡೇಶನ್ನಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಇನ್ನಷ್ಟು ಭಾಳ ಪ್ಲ್ಯಾನ್ ಇದ್ದಾವೆ. ಸೊ ಇದು ಒಳ್ಳೆಯ ಸಕ್ಸಸ್ ಆಯ್ತು, ನೆಕ್ಸ್ಟ್ ಒಳ್ಳೆ ಬೇರೆ ಪ್ರೋಗ್ರಾಮ್ ಮಾಡಿಸ್ಕೊಡ್ತೇವೆ. ಮೇಡಮ್, ಈಗ ಸದ್ಯಕ್ಕೆ ಉಚಿತ ಚಿಕಿತ್ಸೆ ಪ್ರಾರಂಭ ಮಾಡೀವಲ್ಲ ರೀ, ಇದಕ್ಕೆ ಬೇಕಾದಂತ ಏನಾದರೂ ಬೆನಿಫಿಟ್ ಎಷ್ಟು ಬೇಕೈತೆ ಅಂತ ತಿಳ್ಕೊರ. ನಾವು ಈ ಪ್ರೋಗ್ರಾಮ್ದಲ್ಲಿ ಯಾರೋ ಒಳ್ಳೆಯವ್ರು ಆಗಾರ, ಇನ್ನೂ ಭಾಳಷ್ಟು ಹೈ ಪೇಷಂಟ್ಸ್ ಇದ್ದಾರೆ, ಅವ್ರಿಗೆ ಬೇರೆ ಏನು ಬೆನಿಫಿಟ್ ಬೇಕಾದ್ರೆ ಭೀ ಅವ್ರು ನಾವು ಟೀಮ್ನಲ್ಲಿ ಸಹಾಯ ಮಾಡಿ ಅವ್ರಿಗೆ ಒಳ್ಳೆಯ ಒಂದು ಚಿಕಿತ್ಸೆ ಕೊಡ್ಬೇಕು ನಮ್ಮ ಅನಿಸಿಕೆ ಅದ ರೀ. ಅನಿಲ್ ಕುಮಾರ್ ಚಂದ್ರಪುರ್ಕರ್ ಅಂತೇಳಿ ಕಾರ್ಯದರ್ಶಿ ರೀ. ಓಕೆ ರೀ, thank you.
ಜೈ ಭೀಮ್. ನನ್ನ ಹೆಸರು ಮದನ್ ಮಧುಕುಮಾರ್ ಅಂತೇಳಿ. Doctor B R Ambedkar foundation ಒಂದು ಕಾರ್ಯಕರ್ತ ಸದಸ್ಯ ಇದ್ದೀನಿ ನಾನು ಕೂಡ. ಇದು doctor B R Ambedkar foundation ಏನದ ಅಂತಂದ್ರೆ ಉದ್ದೇಶ ಏನಂದ್ರೆ, ಪ್ರೆಸೆಂಟಾಗಿ ನೋಡ್ತಾ ಇದ್ದೀರಿ ನೀವು micro finance sectors, all micro finance ಅಂತಂದರೆ ಎಸ್ ಕೆ ಎಸ್ ಆಗಲಿ, I D F C ಆಗಲಿ, ಡಿಫ್ರೆಂಟ್ ಗ್ರಾಮೀಣ ಕೂಡ ಹಿಂಗೆ ಪ್ರತಿಯೊಂದು ಎಂಪ್ಲಾಯ್ ಇದ್ದಾರೆ ಇದ್ರೊಳಗೆ. Regional manager, divisional manager, area manager, branch manager ಹಿಡ್ಕೊಂಡು ಫೀಲ್ಡ್ ಮ್ಯಾನೇಜರ್ ಹಿಡ್ಕೊಂಡು ಪ್ರತಿಯೊಬ್ಬರು ಇದ್ರಾಗ ಏನಿದೆ ಅಂತಂದ್ರೆ ಸ್ಪೆಷಲಿ ಏನದ ಅಂತಂದ್ರೆ ಫಾರ್ಟಿ ಜನ ಪೀಪಲ್ ಎಲ್ಲರೂ ಕುಂತು ಪ್ರತಿ ಮಂತ್ ತಮ್ಮ ಬಂದಂಥ ಸಂಬಳದಲ್ಲಿ, ಸ್ವಂತ ಸಂಬಳದಲ್ಲಿ ಎಲ್ಲರೂ ತಮ್ಗೆ ಏಟಾಯ್ತಾರೆ ಸೇವೆ ಅಮೌಂಟ್ ಜಮಾ ಮಾಡಿ ಫೌಂಡೇಶನ್ ರೆಡಿ ಮಾಡಿದೆವು. ಈ ಫೌಂಡೇಶನ್ ಉದ್ದೇಶ ಏನದ ಅಂತಂದ್ರೆ ಪ್ರತಿಯೊಂದು ಹಳ್ಳಿಯಲ್ಲಿ ಬಡ ಮಕ್ಕಳು ಅವ್ರಿಗೆ ಒಳ್ಳೆ ಫೆಸಿಲಿಟಿ ಸಿಗಬೇಕು, ಅವ್ರಿಗೆ ಮುಂದೆ ಒಳ್ಳೆ ಕೋಚಿಂಗ್ ಮಾಡಬೇಕು, ಹಳ್ಳಿ ಊರಿನಲ್ಲಿ ಹಾಸ್ಪಿಟ್ಲ್ ವ್ಯವಸ್ಥೆ ಮಾಡಬೇಕು. ಅಂದ್ರೆ ಹಾಸ್ಪಿಟ್ಲ್ ಏನು ಫೆಸಿಲಿಟಿ ಸಿಗ್ತಾಯಿಲ್ಲ, ಅವಲ್ಲಿ ನಾವು ಒಂದು ಒಳ್ಳೆ ದಾರಿ ತೋರಿಸ್ಬೇಕೆಂಬ ಉದ್ದೇಶದಿಂದ ಮಾಡ್ತಾಯಿದ್ದೀವಿ ಮೇಡಮ್. ಈಗ ಲಾಸ್ಟ್ ಪ್ರತಿ ಏಪ್ರಿಲ್ನಲ್ಲಿ ಏನು ಮಾಡಿದ್ದೀವಿ ಅಂದ್ರೆ ಫೋರ್ಟೀನ್ತ್ ಏಪ್ರಿಲ್ನಲ್ಲಿ ನಾವು ಒಳ್ಳೆ ಒಂದು ಹತ್ತು ಕ್ವಿಂಟಲ್ ಅಕ್ಕಿಲಿಂದ ನಾವು ಎಲ್ಲ ಕಡೆ ಬೆಳಗ್ಗೆ ಹಿಡ್ಕೊಂಡು ಸಾಯಂಕಾಲ ತನಕ ಎಲ್ಲ ಅನ್ನದಾಸೋಹ ಇದು ಮಾಡಿದೆವು. ಅದ್ರಗೋಸ್ಕರ ಏನದ ಅಂತಂದ್ರೆ ಇವಾಗ ಏನು ಮಾಡ್ತಾಯಿದ್ದೆವು, ಮತ್ತು ಈ ಏಪ್ರಿಲ್ನಲ್ಲಿ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ರಾತ್ರಿ ಹತ್ತು ಗಂಟೆವರೆಗೂ ನಾವು ಇದು ಮಾಡ್ತಾಯಿದ್ದೆವು. ಓಕೆ, ಅದ್ರಗೋಸ್ಕರ ಏನದಂದ್ರೆ ಇವಾಗ ನಾವು ಮಾಡೋದು ಏನದ ಅಂತಂದು ಉದ್ದೇಶ ಅಂತಂದ್ರೆ ಈ ಗ್ರಾಮೀಣ ಇದರಲ್ಲಿ ನಾವೇನು ಮಾಡ್ತೀವಿ, ಆರೋಗ್ಯ ಚಿಕಿತ್ಸೆ ಇಟ್ಕೊಂಡಿದ್ದೀವಲ್ಲ, ಮುಂದಿನ ದಿನಗಳು ಇನ್ನೂ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆವು.